ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ರಾಘವೇಂದ್ರ ಗುರುಸಾರ್ವಭೌಮರ ಆರಾಧನೆಯ ಮಹೋತ್ಸವದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆಯೇ ಮೂರು ದಿವಸಗಳ ಸೇವೆಯ ಬಗ್ಗೆಯೂ ತಿಳಿಸ್ತಾ ಇದ್ದೀನಿ. ಹೋದ ವರ್ಷವೂ ನಿಮಗೆ ತಿಳಿಸ್ಕೊಟ್ಟಿದ್ದೆ, ಮತ್ತು ಈ ವರ್ಷವೂ ಸಂಕಲ್ಪವನ್ನು ಹೇಳ್ಕೊಡ್ತೀನಂತೆ. ಯಾರ್ಯಾರು ರಾಯರ ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ನಾಳೆಯಿಂದ ಶುರು ಮಾಡ್ಕೋಬೋದು. ನೋಡ್ರಿ, ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಪಾಡ್ಯ, ಬಿದಿಗೆ ಮತ್ತು ತದಿಗೆಯ ದಿವಸ ನಾವು ರಾಯರ ಆರಾಧನಾ ಮಹೋತ್ಸವವನ್ನು ಆಚರಣೆಯನ್ನು ಮಾಡ್ತೀವಿ. ನಾಳೆ ಪ್ರಥಮವಾಗಿ ಪಾಡ್ಯ ರಾಯರ ಪೂರ್ವಾರಾಧನೆ, ಅಂದರೆ ಮೊದಲನೇ ದಿನದ ಆರಾಧನೆ. ಮತ್ತು ನಾಡದ್ದು ಬಿದಿಗೆ ಬುಧವಾರ ಮಧ್ಯಾರಾಧನೆ. ಮಧ್ಯಾರಾಧನೆ ಅಂದರೆ ರಾಯರು ಸಶರೀರವಾಗಿ ಬೃಂದಾವನ ಪ್ರವೇಶ ಮಾಡಿದಂತಹ ದಿವಸ. ಮತ್ತು ಇಪ್ಪತ್ತೆರಡನೇ ತಾರೀಕು ಗುರುವಾರ ಉತ್ತರಾರಾಧನೆ. ಹೀಗೆ ನಾವು ಮೂರು ದಿವಸಗಳ ಕಾಲ ಗುರುಸಾರ್ವಭೌಮರ ಆರಾಧನಾ ಮಹೋತ್ಸವವನ್ನು ಆಚರಣೆಯನ್ನು ಮಾಡ್ತೀವಿ. ತುಂಬ ವಿಶೇಷವಾದ ದಿನಗಳು ಅಂತ ಹೇಳ್ತೀನಿ ಸ್ನೇಹಿತರೆ. ನೀವು ಎಷ್ಟೇ ಕಷ್ಟದಲ್ಲಿದ್ದರೂ ರಾಯರು ನಿಮ್ಮ ಕೈ ಹಿಡಿದು ಮೇಲೆತ್ತುತ್ತಾರೆ. ಯಾವಾಗಲೂ ಅಂದರೆ ಪ್ರತಿ ಗುರುವಾರ ರಾಯರ ಸೇವೆ ಮಾಡೋರೇ ಆಗಿರಲಿ, ದಿನನಿತ್ಯ ರಾಯರನ್ನು ಭಜಿಸೋರಾಗಿರಲಿ, ಯಾರಿಗೆ ಆದರೂ ರಾಯರು ಎಂದೂ ಕೈ ಬಿಡೋದಿಲ್ಲ. ವಿಶೇಷವಾಗಿ ಈ ಮೂರು ದಿನಗಳು ಆರಾಧನೆಯಲ್ಲಿ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹ ವಿಶೇಷವಾಗಿ ಆಗುತ್ತೆ ಅಂತ ಹೇಳ್ಬೋದು. ಕಾಮಧೇನುಗಳು ಅಂತ ಕರೀತಾರೆ ರಾಯರನ್ನ. ಅಷ್ಟು ಅಂದರೆ ಕಾಮಧೇನು ಅಂತಂದರೆ ಹಸು, ಅಷ್ಟು ನಮಗೆ ಬೇಡಿದ್ದನ್ನು ಕೊಡ್ತಕ್ಕಂತಹ ರಾಯರು ಅಂತ ಹೇಳ್ತೀವಿ. ಇನ್ನು ರಾಯರ ಸೇವೆಯನ್ನು ಮೂರು ದಿನಗಳ ಕಾಲ ಮಾಡೋರು ಹೇಗೆ ಮಾಡಬೇಕು ಅಂತಂದರೆ, ನೀವು ಮನೆಯಲ್ಲಾದರೂ ಮಾಡ್ಬೋದು, ಇಲ್ಲಾಂದರೆ ರಾಯರ ಮಠಕ್ಕೆ ಹೋಗಿ ನಮಸ್ಕಾರ ಸೇವೆಯನ್ನಾದರೂ ಮಾಡ್ಬೋದು. ನಿಮ್ಮ ಅನುಕೂಲ ನೋಡಿಕೊಂಡು ಮಾಡ್ಕೊಳ್ರಿ. ಮನೆಯಲ್ಲಿ ಮಾಡೋರು ಈ ಥರ ಒಂದು ರಂಗೋಲಿ ಹಾಕ್ಕೊಂಡು ಮಣೆ ಇಟ್ಕೊಂಡು, ನಿಮ್ಮ ಮನೆಯಲ್ಲಿ ರಾಯರ ಫೋಟೋ ಇದ್ದರೆ ಫೋಟೋನ ಇಟ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳೋದು. ಮತ್ತು ಹಣ್ಣು ಕಾಯಿ ನೈವೇದ್ಯವನ್ನು ಮಾಡ್ಬೋದು. ಆಮೇಲೆ ರಾಯರ ಬಲಭಾಗಕ್ಕೆ ಅಥವಾ ಮುಂದಗಡೆ ಒಂದು ತುಂಬಿದ ಕಾಯಿ, ಅಂದರೆ ನಾನಿಲ್ಲಿ ಇಟ್ಟಿದ್ದೀನಲ್ವ ತೆಂಗಿನಕಾಯಿ, ಅದು ಸುಲಿದಿರಬಾರ್ದು, ಆ ಥರ ಇರೋ ಕಾಯನ್ನು ಪೂರ್ಣ ಫಲವನ್ನು ಇಟ್ಟು ನೀವು ರಾಯರಿಗೆ ಸಂಕಲ್ಪವನ್ನು ಮಾಡಿಕೊಂಡು ಸೇವೆಯನ್ನು ಶುರು ಮಾಡಿಕೊಳ್ಳ್ರಿ. ನೀವು ಯಾವುದಾದ್ರೂ ಒಂದು ಜಾಗವನ್ನು ನೋಡಿಕೊಂಡು ಅಲ್ಲಿ ಇಟ್ಕೊಂಡಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಹಾಲಲ್ಲಿ, ನಿಮ್ಮ ಮನೆ ಹಾಲಲ್ಲಿ ನಡುಮಧ್ಯ ಒರೆಸ್ಕೊಂಡು ರಂಗೋಲಿ ಹಾಕ್ಕೊಂಡು ಅಲ್ಲಿ ನೀವು ರಾಯರ ಫೋಟೋ, ವೃಂದಾವನವನ್ನು ಇಟ್ಕೋಬೋದು. ತುಳಸಿ ವೃಂದಾವನ ತಂದು ಇಟ್ಕೊಂಡು ಫೋಟೋ ಇಟ್ಕೊಂಡು ಪೂಜೆ ಮಾಡ್ಕೋಬೋದು. ರಾಯರಿಗೆ ತುಪ್ಪದ ದೀಪಗಳನ್ನು ಹಚ್ಚಿಡಬೇಕು, ಧೂಪವನ್ನು ಮಾಡಬೇಕು, ಆಮೇಲೆ ಗಂಧವನ್ನು ಹಚ್ಚಬೇಕು. ಅರಿಶಿನ ಕುಂಕುಮ ಹಚ್ಚಬಾರ್ದು. ರಾಯರು ಯತಿಗಳು ಸನ್ಯಾಸಿಗಳಿಗೆ ಯಾವತ್ತೂ ಅರಿಶಿನ ಕುಂಕುಮ ಹಚ್ಚಬಾರ್ದು. ಇದಿಷ್ಟನ್ನು ಮಾಡಿಕೊಂಡು ನೀವು ಸೇವೆಯನ್ನು ಶುರು ಮಾಡ್ಕೋಬೋದು.
ಎಷ್ಟು ನಮಸ್ಕಾರ ಹಾಕ್ತೀವಿ ಅಂತ ಸಂಕಲ್ಪದಲ್ಲಿ ಹೇಳ್ಕೊತೀರೋ ಅಷ್ಟು ನಮಸ್ಕಾರಗಳನ್ನು ಹಾಕೋಬೋದು. ಮೂರು, ಐದು, ಏಳು, ಹನ್ನೊಂದು, ಹದಿನಾಲ್ಕು, ಇಪ್ಪತ್ತೊಂದು, ಇಪ್ಪತ್ತೆಂಟು, ಐವತ್ನಾಲ್ಕು, ನೂರ ಎಂಟು ನಮಸ್ಕಾರಗಳನ್ನು ಹಾಕೋಬೋದು. ದಿನನಿತ್ಯ ಬೆಳಗ್ಗೆ ಸಾಯಂಕಾಲನೂ ಹಾಕೋಬೋದು. ಆಮೇಲೆ ಒಪ್ಪತ್ತು ಊಟವನ್ನು ಮಾಡಬೇಕು. ಮಧ್ಯಾಹ್ನ ಒಂದೇ ಊಟ ಮತ್ತು ರಾತ್ರಿ ಫಲಹಾರವನ್ನು ಬೇಕಾದರೆ, ಇಲ್ಲಾಂದರೆ ಹಾಲು ಹಣ್ಣು ತೊಗೋಬೋದು. ಹೀಗೆ ದಿನನಿತ್ಯ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಬೇಕು. ಒಗೆದ ಬಟ್ಟೆಗಳನ್ನು ಉಟ್ಕೋಬೇಕು. ಗಂಡಸರಾದರೆ ಪಂಚ ಶಲ್ಯ ಹಾಕೋಬೇಕು. ಹೆಣ್ಮಕ್ಳು ಸೀರೆಯನ್ನು ಉಟ್ಕೊಂಡು ಸೇವೆಯನ್ನು ಮಾಡಬೇಕು. ನೀವು ನಡುಮಧ್ಯ ಹಾಲಲ್ಲಿ ಮಾಡ್ತೀವಿ ಮನೆಯಲ್ಲಿ ಅಂದರೆ ಮೊದಲನೇ ದಿನ ಸಂಕಲ್ಪ ಮಾಡ್ಕೊಳ್ರಿ, ದಿನನಿತ್ಯ ಏನೂ ಇರೋದಿಲ್ಲ. ದೀಪಗಳನ್ನು ಹಚ್ಚಿಟ್ಟು ಪೂಜೆ ಮಾಡ್ಕೊಂಡು ಆದಮೇಲೆ ನೀವು ಆ ಫೋಟೋ ಮಣೆ ಸಮೇತ ಒಂದು ಕಡೆ ಎಲ್ಲಾದರೂ ಇಟ್ಬಿಡಿ ದೇವ್ರ ಮನೆಯಲ್ಲಿ. ಮತ್ತು ಮರುದಿನ ಅದನ್ನು ತಂದಿಟ್ಕೊಂಡು ಸೇವೆಯನ್ನು ಮಾಡ್ಕೋಬೋದು. ಆಮೇಲೆ ರಾಯರಿಗೆ ತುಳಸಿ ಸಮರ್ಪಣೆಯನ್ನು ಮಾಡ್ಬೋದು, ಅಷ್ಟೋತ್ತರವನ್ನು ಹೇಳ್ಕೊಬೋದು, ಹೂವಿನಿಂದ ಅಲಂಕಾರವನ್ನು ಮಾಡ್ಬೋದು ರಾಯರಿಗೆ. ಆಮೇಲೆ ರಾಯರ ಸ್ತೋತ್ರಗಳನ್ನು ನೀವು ಹೇಳ್ಕೊಬೋದು. ಹೀಗೆ ಸೇವೆಯನ್ನು ಮಾಡ್ಕೋಬೋದು. ಮತ್ತು ಮಂತ್ರಾಲಯಕ್ಕೆ ಹೋಗಿ ಸೇವೆಯನ್ನು ಮಾಡೋರು ತುಂಬ ಪವಿತ್ರವಾದ ಸ್ಥಳ, ನೀವು ಅಲ್ಲಿನೂ ನದಿ ಸ್ನಾನ ಮಾಡಿಕೊಂಡು ಸೇವೆಯನ್ನು ಮಾಡ್ಬೋದು. ಯಾವುದೇ ಕಾರಣಕ್ಕೂ ಇಳಿ ಒದ್ದೆಯಲ್ಲಿ ನಮಸ್ಕಾರ ಹಾಕೋದು, ಹೆಜ್ಜೆ ನಮಸ್ಕಾರ ಅಂತ ಒಂದು ಹೆಜ್ಜೆ ಮೇಲೆ ಒಂದು ಹೆಜ್ಜೆ ಇಟ್ಟು ನಮಸ್ಕಾರ ಹಾಕೋದು, ಈ ತಪ್ಪುಗಳನ್ನು ಮಾಡಬೇಡ್ರಿ. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಹೆಜ್ಜೆ ನಮಸ್ಕಾರ ಅಂತಂದರೆ ಒಂದು ಹೆಜ್ಜೆ ಇಡಬೇಕು, ಬಗ್ಗಿ ನಮಸ್ಕಾರ ಮಾಡಬೇಕು. ನಿಮ್ಮ ಕೈಲಾದಷ್ಟು ಅಂದ್ಕೊಂಡು ನೀವು ಮಾಡಿರಿ. ಇಲ್ಲಾಂದರೆ ಪ್ರದಕ್ಷಿಣೆ ನಮಸ್ಕಾರ, ಒಂದು ಪ್ರದಕ್ಷಿಣೆ ಬಂದು ಒಂದು ಸಲ ನಮಸ್ಕಾರ, ಹೀಗಾದರೂ ಮಾಡ್ಬೋದು. ಹೆಜ್ಜೆ ನಮಸ್ಕಾರ ಅಂತ ಒಂದು ಹೆಜ್ಜೆ ಅದ್ರ ಮುಂದೆ ಇನ್ನೊಂದು ಹೆಜ್ಜೆ ಇನ್ನೊಂದು ಹೆಜ್ಜೆ ಇಟ್ಟು ಮಾಡ್ತಾ ಇರ್ತಾರೆ ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ. ಆ ಥರ ಪದ್ಧತಿ ಇಲ್ಲ, ಮಾಡಬಾರ್ದು ಆ ಥರ. ಮತ್ತು ಇಳಿ ಒದ್ದೆಯಲ್ಲಿ ನಮಸ್ಕಾರವನ್ನು ಹಾಕಬಾರ್ದು. ಹೆಣ್ಣು ಮಕ್ಕಳು ಉರುಳು ಸೇವೆಯನ್ನು ಮಾಡಬಾರ್ದು. ರಾಯರಿಗೆ ನಾವು ಸೇವೆಯನ್ನು ಮಾಡೋವಾಗ ಮಾತ್ರ ಹುಷಾರಾಗಿ ಪದ್ಧತಿಗಳನ್ನು ತಿಳ್ಕೊಂಡು ನೀವು ರಾಯರ ಸೇವೆಯನ್ನು ಮಾಡಿರಿ. ಖಂಡಿತವಾಗಿ ನಿಮಗೆ ರಾಯರು ಒಲಿದು ವರವನ್ನು ಕೊಡ್ತಾರೆ ಅಂತ ಹೇಳ್ತೀನಿ. ಎಷ್ಟೋ ಜನಕ್ಕೆ ಎಷ್ಟೋ ಕಷ್ಟಗಳು ಪರಿಹಾರ ಆಗಿದೆ ಸ್ನೇಹಿತರೆ. ಆಮೇಲೆ ಮನೆಯಲ್ಲಿ ಸೇವೆ ಮಾಡೋರು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕು. ಹಾಸಿಗೆ ಮೇಲೆ ಮಲ್ಕೊಳ್ಬಾರ್ದು, ಬ್ರಹ್ಮಚರ್ಯ ಪಾಲಿಸಬೇಕು. ಆಮೇಲೆ ಒಪ್ಪತ್ತು ಊಟವನ್ನು ಮಾಡಬೇಕು, ತಲೆ ಬಾಚ್ಕೋಬಾರ್ದು, ಆಮೇಲೆ ಚಪ್ಪಲಿ ಹಾಕೋಬಾರ್ದು. ಇದೆಲ್ಲ ಕೆಲವೊಂದು ನಿಯಮಗಳಿದ್ದಾವೆ, ಅದನ್ನೆಲ್ಲ ನೀವು ಪಾಲಿಸ್ಕೊಂಡು ಶ್ರದ್ಧಾಭಕ್ತಿಯಿಂದ ಶುದ್ಧತೆಯಿಂದ ನಾವು ಸೇವೆಯನ್ನು ಮಾಡಿದ್ರೆ ಖಂಡಿತವಾಗಿ ರಾಯರು ನಮಗೆ ಒಲಿತಾರೆ ಅಂತ ಹೇಳ್ತೀನಿ. ಮತ್ತು ಇನ್ನು ನೀವು ರಾಯರ ಸೇವೆ ಹೇಗೆ ಹೇಗೆ ಮಾಡ್ಬೋದು ಅಂತಂದರೆ ಪಂಚಾಮೃತಾಭಿಷೇಕಕ್ಕೆ ಬರೆಸ್ಬೋದು, ಮಠಗಳಲ್ಲಿ ಅನ್ನದಾನಕ್ಕೆ ಬರೆಸ್ಬೋದು, ನಿಮ್ಮ ಕೈಲಾದಷ್ಟು ಅಕ್ಕಿ, ಬೇಳೆ, ದವಸ ಧಾನ್ಯಗಳನ್ನು ಕೊಡ್ಬೋದು ಮಠಕ್ಕೆ. ಆಮೇಲೆ ಎಲ್ಲರಿಗೂ ಊಟಕ್ಕೆ ಸಹಾಯ ಆಗುತ್ತೆ ಅಂತ ಅನ್ನದಾನ ಮಾಡಿದ ಫಲ ಸಿಗುತ್ತೆ. ಹೀಗೆ ನೀವು ಸೇವೆಯನ್ನು ಮಾಡ್ಬೋದು. ಮನೆಯಲ್ಲಿ ಪಂಚಾಮೃತಾಭಿಷೇಕವನ್ನು ಮಾಡ್ಕೋಬೋದು ನೀವು. ಬಾಳೆಹಣ್ಣು, ಹಾಲು ಎಲ್ಲವನ್ನು ಇಟ್ಕೊಂಡು, ಮೊಸರು ಮಾತ್ರ ಬರೋದಿಲ್ಲ, ದಧಿ ವ್ರತ ಇದೆ, ಅದಕ್ಕೋಸ್ಕರ ಮೊಸರು ಬಿಟ್ಬಿಟ್ಟು ನೀವು ಮಜ್ಜಿಗೆಯನ್ನು ಕಡಿದು ಮಾಡ್ಬೋದು. ಇಲ್ಲಾಂದರೆ ಮೊಸರನ್ನೇ ಬಿಟ್ಬಿಟ್ಟು ಇನ್ನೂ ಮಿಕ್ಕಿದಂತಹ ಪಂಚಾಮೃತಕ್ಕೆ ಬಳಸುವಂತಹ ಎಲ್ಲ ಪದಾರ್ಥಗಳನ್ನು ಬಳಸಿ ನೀವು ಪಂಚಾಮೃತಾಭಿಷೇಕವನ್ನು ದಿನನಿತ್ಯವಾಗಿ ರಾಯರ ವಿಗ್ರಹ ಇದ್ದರೆ ಮಾಡ್ಕೋಬೋದು. ಇದಿಷ್ಟು ನೀವು ಸೇವೆ ಮಾಡುವಂತಹ ವಿಧಾನ. ಇನ್ನೂ ಕ್ಲಿಯರಾಗಿ ಬೇಕು ನಿಮಗೆ ಅಂತಂದರೆ ನನ್ನ ಹೋದ ವರ್ಷದ ವಿಡಿಯೋ ನೋಡಿರಿ, ಎಲ್ಲ ನೀಟಾಗಿ ಹೇಳಿದ್ದೀನಿ, ಅದರಲ್ಲಿ ಸಿಗುತ್ತೆ. ಈಗ ಸಂಕಲ್ಪವನ್ನು ಹೇಳ್ಕೊಡ್ತೀನಂತೆ. ಶುಭ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯಣೆ ವರ್ಷ ಋತು ಶ್ರಾವಣಮಾಸೆ ಕೃಷ್ಣಪಕ್ಷೆ ಪಾಡ್ಯಾತಿಥೌ ಶುಭ ನಕ್ಷತ್ರ ಶುಭಯೋಗ ಶುಭಕರ್ಣ ಏವಂಗುಣ ವಿಶೇಷಣ ವಿಶಿಷ್ಟಾಯಂ ಶುಭ ಪುಣ್ಯತಿಥೌ ಅಸ್ಮಾಕಂ ಅಂತ ಹೇಳ್ಕೊಂಡು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ ಹೇಳ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಇಷ್ಟಾರ್ಥಗಳನ್ನು ಪ್ರಾರ್ಥನೆ ಮಾಡ್ಕೊಳ್ರಿ ರಾಯರ ಮುಂದೆ ಕೈ ಮುಗ್ದು. ಆಮೇಲೆ ಸಹ ಕುಟುಂಬಾಣಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಕಲ ಮನೋರಥ ಸಿದ್ಧ್ಯರ್ಥಂ ಶ್ರೀ ರಾಘವೇಂದ್ರ ಸ್ವಾಮಿ ಸೇವಾ ಪೂಜನಾಂಚ ಕರಿಷೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಬಿಟ್ಬಿಡ್ರಿ. ಆಮೇಲೆ ಪೂರ್ಣ ಫಲ ತೆಂಗಿನಕಾಯಿ ಏನಿರುತ್ತೆ ಅದನ್ನು ತಗೊಂಡು ಅದರ ಮೇಲೆ ಅಕ್ಷತೆ ಹಾಕಿ ರಾಯರ ಬಲಗಡೆ ಇಟ್ಬಿಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಕೋರಿಕೆ ಏನಿದೆ ಅದನ್ನೆಲ್ಲ ಕೇಳಿಕೊಂಡು ನೀವು ಸಂಕಲ್ಪವನ್ನು ಮಾಡಿಕೊಂಡು ಮೂರು ದಿನದ ಸೇವೆಯನ್ನು ಮಾಡ್ಕೊಳ್ಳೋದು. ಕೊನೆಯದಾಗಿ ಆ ಕಾಯಿ ಏನು ಇಟ್ಟಿರ್ತೀರಲ್ವ ಪೂರ್ಣ ಫಲ, ಆ ಕಾಯಿಯನ್ನು ನೀವು ರಾಯರ ಮಠಕ್ಕೆ ಅಂದರೆ ಕೊನೆಯ ದಿನ ಅವತ್ತು ನೀವು ಸೇವೆಯನ್ನು ಮುಗಿಸ್ಬೇಕು. ಮುಗಿಸ್ಕೊಂಡಾದಮೇಲೆ ಕಾಯಿನ ತೊಗೊಂಡೋಗಿ ಒಡಿಸ್ಕೊಂಡು ತೊಗೊಂಡು ಬಂದು ಏನಾದರೂ ಸಿಹಿ ಮಾಡಿಕೊಂಡು ಪ್ರಸಾದದ ರೀತಿಯಲ್ಲಿ ಸ್ವೀಕಾರವನ್ನು ಮಾಡ್ಬೋದು. ಹೀಗೆ ನೀವು ರಾಯರ ಆರಾಧನೆಯನ್ನು ಭಕ್ತಿಯಿಂದ ಆಚರಣೆಯನ್ನು ಮಾಡಿರಿ. ಸೇವೆ ಮಾಡೋದಿಲ್ಲ ನಾವೇನು ಅನ್ನೋರು ನೀವು ರಂಗೋಲಿ ಸೇವೆಯನ್ನಾದರೂ ರಾಯರಿಗೆ ಮಾಡ್ಕೋಬೋದು. ಯಾವುದೋ ಒಂದು ರೀತಿಯಲ್ಲಿ ನೀವು ಸೇವೆಯನ್ನು ಮಾಡ್ಬೋದು, ಸ್ತೋತ್ರಗಳನ್ನು ಹೇಳ್ಕೋಬೋದು. ಮತ್ತು ಮುಂದಿನ ವಿಡಿಯೋದಲ್ಲಿ ರಾಯರ ಬೃಂದಾವನದ ರಂಗೋಲಿಯನ್ನು ತೋರಿಸ್ಕೊಡ್ತೀನಿ. ಅದನ್ನು ಮೊದಲನೇ ದಿನ ಹಾಕ್ಕೊಂಡು ಮೂರು ದಿನವೂ ಪೂಜೆಯನ್ನು ಮಾಡ್ಕೋಬೋದು. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.